ಪುರಂದರದಾಸರ ಜಾಲಿಯ ಮರದಂತೆ. ನಡುಗನ್ನಡ ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೀರ್ತನ ಸಾಹಿತ್ಯವು ಒಂದು. ಕೀರ್ತನೆ ಅಂದರೆ ಸ್ತುತಿ, ಸ್ತೋತ್ರ ಅಂತ ಅರ್ಥ. ವೀರಶೈವ ಧರ್ಮದ ಉತ್ಕರ್ಷದ ಕಾಲದಲ್ಲಿ ಹೇಗೆ ವಚನಗಳು ಸೃಷ್ಟಿಯಾದವೋ ಅದೇ ರೀತಿಯಲ್ಲಿ ಭಾಗವತ ಪರಂಪರೆಯ ಉತ್ಕರ್ಷದ ಕಾಲದಲ್ಲಿ ಕೀರ್ತನೆಗಳು ಹುಟ್ಟಿಕೊಂಡಿವೆ. ಕೀರ್ತನ ಸಾಹಿತ್ಯ ಪರಂಪರೆಯ ಆದ್ಯ ಪ್ರವರ್ತಕರು ನರಹರಿ ತೀರ್ಥರು. ನಂತರ ಶ್ರೀಪಾದರಾಯ, ವ್ಯಾಸರಾಯ, ಪುರಂದರದಾಸ, ಕನಕದಾಸರ ಕಾಲದಲ್ಲಿ ದಾಸಪಂಥವು ಉತ್ತುಂಗ ಶಿಖರವನ್ನು ತಲುಪಿತು. ಆದಿದೈವವನ್ನ ಕುರಿತು ದಾಸರು ಕಟ್ಟಿದ ಹಾಡುಗಬ್ಬಗಳೇ ಕೀರ್ತನೆಗಳು. ಪುರಂದರದಾಸರ ಕೀರ್ತನೆಯಿಂದ ಕರ್ನಾಟಕ ಸಂಗೀತ ಉದಯವಾದದ್ದು ಒಂದು ಮಹತ್ವವಾದ ವಿಚಾರ. ಕೀರ್ತನೆಗಳು ಪಲ್ಲವಿ, ಅನುಪಲ್ಲವಿ, ನಂತರ ನಾಲ್ಕು ಪಾದಗಳ ಕೆಲವು ಪದ್ಯಗಳು ಇರೋದು ಇದರ ರೂಪ. ತತ್ವಜ್ಞಾನ ತಾರತಮ್ಯಗಳನ್ನು ಅನುಸರಿಸಿ ದೇವತಾಸ್ತುತಿ, ಭಗವಂತನ ವಿವಿಧ ಅವತಾರಗಳ ಲೀಲೆಗಳ ಉಲ್ಲೇಖ, ಸ್ವಾಭಾವಿಕ ಒಲವು ನಿಲುವು, ಮಾನಸಿಕ ತೊಳಲಾಟ, ಬಳಲಾಟ, ಸಾಮಾಜಿಕ ವಿಡಂಬನೆ, ವಿಮರ್ಶೆ ಕೀರ್ತನೆಗಳ ವಸ್ತು. ಪುರಂದರ ವಿಠಲ ಎಂಬುದು ಇವರ ಕೀರ್ತನೆಗಳ ಅಂಕಿತ. ಇನ್ನು ಪದ್ಯಭಾಗವನ್ನು ಗಮನಿಸೋಣ ಬನ್ನಿ. ಜಾಲಿಯ ಮರದಂತೆ ದರೆಯೊಳು ದುರ್ಜನರು ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಪುರಂದರದಾಸರು ಈ ಜಾಲಿಯ ಮರದಂತೆ ಎನ್ನುವ ಕೀರ್ತನೆಯನ್ನು ರಚಿಸುವಾಗ ಇದರಲ್ಲಿ ಒಂದು ಸಾಮಾಜಿಕ ವಿಮರ್ಶೆಯ ಹಿನ್ನೆಲೆಯನ್ನು ಅಳವಡಿಸಿದ್ದಾರೆ. ಜಾಲಿಯ ಮರ ಮತ್ತು ದುರ್ಜನರ ವೃಂದ ಎರಡನ್ನೂ ಸಮೀಕರಿಸಿ ಪುರಂದರದಾಸರು ಈ ರಚನೆಯನ್ನು ಮಾಡಿದ್ದಾರೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತಿಹ. ಜಾಲಿಯ ಮರದ ಒಟ್ಟು ಸ್ವರೂಪದ ಬಗ್ಗೆ ಪುರಂದರದಾಸರು ಈ ಭಾಗದಲ್ಲಿ ಹೇಳ್ತಾ ಇದ್ದಾರೆ. ಜಾಲಿಯ ಮರವು ಬಿಸಿಲಲ್ಲಿ ಆಯಾಸಗೊಂಡು ಬಂದವರಿಗೆ ನೆರಳನ್ನು ನೀಡೋದಿಲ್ಲ, ಹಸಿದು ಬಂದವರಿಗೆ ಹಣ್ಣನ್ನು ನೀಡೋದಿಲ್ಲ, ಅದರ ಹೂವಿನಲ್ಲಿ ಸುವಾಸನೆ ಇಲ್ಲ, ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಅದರ ರಸವನ್ನು ಸವಿಯೋದಕ್ಕೆ ಮುಂದಾದರೆ ಅದು ವಿಷದ ಸ್ವಾದವನ್ನು ಹೊಂದಿದೆ, ಅಂದರೆ ವಿಷದಷ್ಟು ಕಹಿಯಾಗಿದೆ, ಅದರಿಂದ ಜೀವಕ್ಕೆ ಕುತ್ತು ಕೂಡ ಬರಬಹುದು. ಜಾಲಿಯ ಮರದ ಸ್ವರೂಪವನ್ನು ಹೇಳೋದ್ರ ಜೊತೆಗೆ ಅದು ಎಷ್ಟೊಂದು ನಿರುಪಯುಕ್ತ ಅನ್ನುವಂಥ ಅಂಶವನ್ನು ಕೀರ್ತನೆಕಾರರು ಹೇಳ್ತಾರೆ. ಹಾಗಾಗಿ ಇದನ್ನು ದುರ್ಜನರ ಜೊತೆಗೆ ಸಮೀಕರಿಸ್ತಾ ದುರ್ಜನರು ಹಾಗೆ ಯಾರಿಗೂ ಉಪಯೋಗವಿಲ್ಲ ಮತ್ತು ಅವರ ಸಂಘದಿಂದ ನಮಗೆ ಅಪಾಯವೇ ಹೆಚ್ಚು ಅನ್ನೋದನ್ನು ಹೇಳೋಕ್ಕೆ ಮುಂದಾಗಿದ್ದಾರೆ.
ಊರ ಹಂದಿಗೆ ಷಡ್ರಸಾನ್ನವಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲುದೇ, ಘೋರ ಪಾಪಿಗೆ ಜ್ಞಾನ ತತ್ವವ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ. ಅಂದರೆ ಮೈತುಂಬ ದುರ್ಗುಣವನ್ನೇ ಹೊಂದಿದ ಘೋರ ಪಾಪಿಯ ಮೂಲ ಸ್ವಭಾವವನ್ನು ತಿಳಿಸುತ್ತಾ ಆತನನ್ನು ಹಂದಿಗೆ ಹೋಲಿಸ್ತಾ ಇದ್ದಾರೆ. ಊರ ಹಂದಿಗೆ ಒಳ್ಳೆಯ ರಸಭರಿತವಾದ ಒಂದು ಮೃಷ್ಟಾನ್ನ ಭೋಜನವನ್ನು ಕೊಟ್ಟರೂ ಅದು ನಾರುವಂಥ ಕೆಟ್ಟ ವಾಸನೆಯ ಕೊಳಕು ತಿನ್ನೋದನ್ನು ಬಿಡೋದಿಲ್ಲ. ಹಾಗಾಗಿ ಅದರ ಅದರ ಕೆಡುಕನ್ನು ಬಿಡೋದಿಲ್ಲ. ಹಾಗೆಯೇ ಘೋರ ಪಾಪಿಗೆ ತತ್ವಜ್ಞಾನದ ಬಗ್ಗೆ ಹೇಳಿದ್ರೆ ಆತ ಯಾವತ್ತಿಗೂ ಬದಲಾಗಲ್ಲ. ಇಲ್ಲಿ ದಾಸರು ದುರ್ಗುಣಗಳನ್ನೇ ತನ್ನ ಮೂಲ ಸ್ವಭಾವದಲ್ಲಿ ಹೊಂದಿದವನು ಯಾವತ್ತೂ ಒಳ್ಳೆಯವನಾಗಲಾರ ಅಂತ ಹೇಳ್ತಿದ್ದಾರೆ. ಆ ಮೂಲಕ ಸಮಾಜಕ್ಕೆ ಕಂಟಕಪ್ರಾಯರಾದವರನ್ನು ಏನು ಮಾಡಿದ್ರೂ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದು ಭಾವವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ, ಭಿನ್ನಾಣದ ಮಾತಿಗೆ ಕೊನೆಯಿಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ಅಂದರೆ ದುರ್ಜನರ ಕೆಟ್ಟ ಗುಣಗಳ ವಿವರಣೆಯನ್ನು ಇಲ್ಲಿ ಕೂಡ ಮುಂದುವರಿಸಿದ್ದಾರೆ. ದುರ್ಜನರಿಂದ ನಾವು ಒಂದು ಸಣ್ಣ ಉಪಕಾರವನ್ನು ನಿರೀಕ್ಷಿಸುವ ಹಾಗಿಲ್ಲ, ಆದರೆ ಅವರಲ್ಲಿ ಭಿನ್ನಾಣದ ಮಾತುಗಳಿಗೆ ಏನೇನೂ ಕೊರತೆ ಇರೋದಿಲ್ಲ. ದುರ್ಜನರ ವಯ್ಯಾರದ ಮಾತುಗಳನ್ನು ಕೇಳುವಾಗ ತಾನು ದೊಡ್ಡ ಪರೋಪಕಾರಿ ಅನ್ನುವಂತಹ ಭಾವನೆ ಅವರದ್ದಾಗಿರುತ್ತೆ. ಇತರರಿಗೆ ಉಪಕಾರಿಯಾಗದ ಇವರು ತಮ್ಮ ಕಾರ್ಯ ಸಾಧನೆಗಾಗಿ ಅನ್ನ ತಿನ್ನಲು ಕಚ್ಚಾಡುವ ನಾಯಿಗಳಂತೆ ಮೇಲೆ ಬಿದ್ದು ತಮ್ಮ ಕಾರ್ಯವನ್ನು ಸಾಧಿಸಿಕೊಳ್ತಾರೆ. ಹೀಗೆ ದುರ್ಜನರನ್ನು, ಅವರ ಅವಗುಣಗಳನ್ನು, ಸ್ವಭಾವಗಳನ್ನು ಜಾಲಿಯ ಮರಕ್ಕೆ, ಹಂದಿಗೆ, ನಾಯಿಗೆ ಹೋಲಿಸಿ ಸಮಾಜದಲ್ಲಿ ಇವರಿಂದ ಒದಗಬಹುದಾದ ಸಂಕಷ್ಟಗಳ ಬಗ್ಗೆ, ಇವರಿಂದ ಆಗದಿರುವಂತಹ ಉಪಕಾರಗಳನ್ನು ನಿರೀಕ್ಷಿಸೋದೇ ತಪ್ಪು ಅನ್ನುವ ವಿವರಣೆಯನ್ನು ಈ ಕೀರ್ತನೆಯಲ್ಲಿ ನೀಡಿದ್ದಾರೆ.